ಹಿಟ್ಟನಹಳ್ಳಿಕೊಪ್ಪಲು ಗ್ರಾಮದ ರಾಮಮಂದಿರ ಸೇವಾ ಸಮಿತಿ ವತಿಯಿಂದ ಶ್ರೀರಾಮಮಂದಿರ ಮತ್ತು ನವಗ್ರಹ ದೇವರುಗಳ ಪ್ರತಿಷ್ಠಾಪನೆ ಹಾಗೂ ಉದ್ಘಾಟನಾ ಮಹೋತ್ಸವವನ್ನು ಆಗಸ್ಟ್ ಒಂದರ ಬೆಳಿಗ್ಗೆ ಹತ್ತು ಗಂಟೆಗೆ ಗ್ರಾಮದ ರಾಮಮಂದಿರದ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷ ಎಚ್ಸಿ ಮಂಜುನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂವತ್ತು ವರ್ಷಗಳ ಹಿಂದೆಯೇ ಅಡಿಪಾಯ ಕಂಡ ರಾಮರ ದೇವಾಲಯವನ್ನು ಸುಮಾರು ಐವತ್ತು ಲಕ್ಷ ರೂಗಳ ವೆಚ್ಚದಲ್ಲಿ ಪೂರ್ಣಗೊಳಿಸಿದ್ದು, ದೇವರುಗಳ ವಿಗ್ರಹಕ್ಕೆ ಆರು ಪಾಯಿಂಟ್ ಐದು ಲಕ್ಷ ಹಾಗೂ ಅಲ್ಲಿಯೇ ಇದ್ದ ಕೊಳಕ್ಕೆ ಕಲ್ಯಾಣಿ ರೂಪ ನೀಡಲು ಇಪ್ಪತ್ತೈದು ಲಕ್ಷ ರೂಪಾಯಿ ವ್ಯಯಿಸಲಾಗಿದೆ ಎಂದರು. ಕಾರ್ಯಕ್ರಮದ ಅಂಗವಾಗಿ ಜುಲೈ ಮೂವತ್ತು ಮೂವತ್ತೊಂದರಂದು ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಲಿದ್ದು, ಆಗಸ್ಟ್ ಒಂದರ ಬೆಳಿಗ್ಗೆ ನಾಲ್ಕರಿಂದ ಪ್ರಾರಂಭವಾಗುವ ಬ್ರಾಹ್ಮೀ ಮುಹೂರ್ತದಲ್ಲಿ ರಾಮ ಸೀತೆ, ಲಕ್ಷ್ಮಣ, ಹನುಮ, ಗಣಪತಿ, ನವಗ್ರಹ ವಿಗ್ರಹಗಳ ಪ್ರತಿಷ್ಠಾಪನೆ ನಡೆಯಲಿದೆ. ಗ್ರಾಮದ ಗುರುಮಠದ ಸಿದ್ದರಾಮಾರಾಧ್ಯರು, ಸೋಮಶೇಖರ ಆರಾಧ್ಯರು, ದೊಡ್ಡರಾಮಾರಾಧ್ಯರು ವಿಗ್ರಹ ಶಿಲ್ಪಗಾರ ಸೂರ್ಯಪ್ರಕಾಶ್ ಅವರನ್ನು ಸನ್ಮಾನಿಸುವರು ಎಂದು ಹೇಳಿದರು. ಕಾರ್ಯಕ್ರಮದ ಅಂಗವಾಗಿ ಜುಲೈ ಮೂವತ್ತು ಮೂವತ್ತೊಂದರಂದು ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಲಿದ್ದು, ಆಗಸ್ಟ್ ಒಂದರ ಬೆಳಿಗ್ಗೆ ನಾಲ್ಕರಿಂದ ಪ್ರಾರಂಭವಾಗುವ ಬ್ರಾಹ್ಮಿ ಮುಹೂರ್ತದಲ್ಲಿ ರಾಮಸೀತೆ, ಲಕ್ಷ್ಮಣ, ಹನುಮ, ಗಣಪತಿ, ನವಗ್ರಹ ವಿಗ್ರಹಗಳ ಪ್ರತಿಷ್ಠಾಪನೆ ನಡೆಯಲಿದೆ. ಗ್ರಾಮದ ಗುರುಮಠದ ಸಿದ್ದರಾಮಾರಾಧ್ಯರು, ಸೋಮಶೇಖರ ಆರಾಧ್ಯರು, ದೊಡ್ಡರಾಮಾರಾಧ್ಯರು ವಿಗ್ರಹ ಶಿಲ್ಪಗಾರ ಸೂರ್ಯಪ್ರಕಾಶ್ ಅವರನ್ನು ಸನ್ಮಾನಿಸುವರು ಎಂದು ಹೇಳಿದರು.
ನಲವತ್ತು ವರ್ಷಗಳ ಕನಸು ಈಗ ನನಸಾಗಿರುವಂಥದ್ದು. ಭಾಳ ಅಚ್ಚುಕಟ್ಟಿಂದ ಗ್ರಾಮಸ್ಥರು, ಗ್ರಾಮದ ಯಜಮಾನರುಗಳೆಲ್ಲರೂ ಸೇರಿ ತ್ವರಿತವಾದಂಥ ಈ ಒಂದು ಇಷ್ಟು ದಿನ ಆದರೂ ನಾವು ಉಳಿಸ್ಕೊಂಡಿರೋದು ಬೇಡ, ಮುಂದೆ ಬರುವಂಥ ಯುವ ಪೀಳಿಗೆಗೆ ಮತ್ತು ಯುವ ಜನರಿಗೆ ದೇವಸ್ಥಾನದ ಮೂಲಕ ಧಾರ್ಮಿಕವಾಗಿ ಬದುಕುವ ನಿಷ್ಠೆಯನ್ನು ಕಲಿಸ್ಬೇಕು ಅನ್ನುವಂಥದ್ದಿಂದ ನಮ್ಮ ಯೋಗಿ ರಾಜ್ ಏನು ಅಯೋಧ್ಯೆ ರಾಮ ಮಂದಿರ ಶಿಲ್ಪಿ ಕೆತ್ತನೆ ಮಾಡಿದ್ರು, ಆ ಕೆತ್ತನೆ ಮಾಡಿದಂಥ ವ್ಯಕ್ತಿಯ ಕುಟುಂಬಸ್ಥರಿಂದನೇ ನಮ್ಮ ರಾಮ ಮಂದಿರದ ಮೂರು ನಾಲ್ಕು ದೇವರನ್ನು ಕೆತ್ತಿಸಿದ್ದೇವೆ. ಮೂರು ವಿಗ್ರಹಗಳು, ಇಲ್ಲ ನಾಲ್ಕು ಆಯ್ತಲ್ಲ, ಆಂಜನೇಯನೂ ಇದ್ದಾರಲ್ಲ, ಆಂಜ ನಾಲ್ಕು ಸೇರಿ ನಾಲ್ಕು ವಿಗ್ರಹಗಳಿದೆ. ಆ ಮೂಲ ವಿಗ್ರಹಗಳನ್ನು ಕೆತ್ತಿಸಿ ಈಗ ನಾವು ಪ್ರತಿಷ್ಠಾಪನೆ ಮಾಡ್ತಾಯಿದ್ದೇವೆ. ಹಾಗಾಗಿ ದಿನಾಂಕ ಮೂವತ್ತರಿಂದ ಈ ದೇವತಾ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಈಗಾಗಲೇ ವಿಗ್ರಹಗಳು ನಮ್ಮ ಊರಿನ ಪ್ರಮುಖ ಒಂದು ಕೊಳ ಮಾಡಿದ್ದೇವೆ. ಆ ಕೊಳದಲ್ಲಿ ನವಗ್ರಹ ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಅಲ್ಲಿಗಾಗಲೇ ದೇವರು ಇದೆ. ಮೂವತ್ತನೇ ತಾರೀಕರಂದು ವಾದ್ಯಗಳ ಇಡೀ ಜನರ ಸಮ್ಮುಖದಲ್ಲಿ ಕಳಸದೊಂದಿಗೆ ದೇವರನ್ನು ಗರ್ಭಗುಡಿಗೆ ತಗೊಬರ್ತೀವಿ. ಮೂವತ್ತೊಂದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ನಂತರ ದೇವತಾ ಕಾರ್ಯಗಳನ್ನು ಪ್ರಾರಂಭಿಸ್ತೇವೆ. ಮೂವತ್ತೊಂದನೇ ತಾರೀಕು ಒಂದನೇ ತಾರೀಕರಂದು ವಿಗ್ರಹ ಪ್ರತಿಷ್ಠಾಪನೆ ಆಗ್ತದೆ. ಈ ಒಂದು ಬ್ರಾಹ್ಮಣಿ ಬೆಳಗ್ಗೆ ಬ್ರಾಹ್ಮಣಿ ಮುಹೂರ್ತದಿಂದನೇ ಪೂಜೆ ಪ್ರಾರಂಭ ಆಗ್ತದೆ. ಇಡೀ ಹಬ್ಬ ಸಡಗರದ ರೀತಿಯಲ್ಲೇ ನಾವು ಒಂದು ಅಚ್ಚುಕಟ್ಟಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಶಿವ ಸಿದ್ದರಾಮ ಆರಾಧ್ಯ ಗುರುಗಳು ಮತ್ತು ಸೋಮಶೇಖರ್ ಆರಾಧ್ಯರ ನೇತೃತ್ವದಲ್ಲಿ ನಡೀತಿರುವಂಥ ಈ ಪೂಜೆ ಕಾರ್ಯಕ್ರಮದಲ್ಲಿ ಜಗದ್ಗುರುಗಳಾಗಿರುವಂಥ ಪರಮಪೂಜ್ಯ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಾ ಇದೆ. ನಿರ್ಮಲಾನಂದನಾಥ ಅವರು ಕೂಡ ಬರ್ತಿದ್ದಾರೆ. ಅದ್ರ ಜೊತೆಗೆ ಜಗದ್ಗುರುಗಳಾಗಿರುವಂಥ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರು ಬರ್ತಿದ್ದಾರೆ. ನಮ್ಮ ಕೊಮ್ಮೇರಳಿ ಮಠದ ಸಾಕಾ ಮಠದ ಪೀಠಾಧಿಪತಿಗಳಾಗಿರುವಂಥ ಪುರುಷೋತ್ತಮಾನಂದ ಸ್ವಾಮೀಜಿಯವರು ಬರ್ತಿದ್ದಾರೆ. ಸದನ ನಡೀತಿರೋದ್ರಿಂದ ಹಾಗಾಗಿ ಕುಮಾರಸ್ವಾಮಿಯವರು ಬರ್ತಿಲ್ಲ. ಅವರ ಬದಲಿಗೆ ಅವರ ಸುಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾ ಇದ್ದೀವಿ. ಅದ್ರ ಜೊತೆಗೆ ಮಾಜಿ ಉಪಮುಖ್ಯಮಂತ್ರಿಗಳಾಗಿರುವಂಥ ಅಶ್ವಥ್ ನಾರಾಯಣ್ ಅವರು ಬರ್ತಿದ್ದಾರೆ. ಮಾಜಿ ಸಂಸದರಾಗಿರುವಂತಹ ಸುಮಲತಾ ಅಂಬರೀಶ್ ಅವರು ಬರ್ತಿದ್ದಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಸ್ಥಳೀಯ ಶಾಸಕರಾಗಿರುವಂಥ ಪಿ ಎಂ ನರೇಂದ್ರ ಸ್ವಾಮಿಯವರ ಅಧ್ಯಕ್ಷತೆಯಲ್ಲೇ ಈ ಕಾರ್ಯಕ್ರಮ ನಡೀತಾ ಇದೆ. ನರೇಂದ್ರ ಸ್ವಾಮಿಯವರು ಬರ್ತಿದ್ದಾರೆ. ಮಾಜಿ ಶಾಸಕರು ಅದೇ ಕ್ಷೇತ್ರದವರು ಡಾಕ್ಟರ್ ಕೆ ಅನ್ನದಾನಿಯವರು ಬರ್ತಿದ್ದಾರೆ. ಪ್ರಾಸ್ತಾವಿಕ ನುಡಿಯನ್ನು ಎಷ್ಟು ಹಂತದಿಂದ ಬಂದಿದೆ, ಏನೆಲ್ಲ ಕೆಲಸಗಳಾಗಿದೆ, ಎಷ್ಟು ಖರ್ಚು ವೆಚ್ಚಗಳು ಈ ಒಂದು ನಿರ್ಮಾಣಕ್ಕಾಗಿದೆ ಮತ್ತು ಗ್ರಾಮದ ಜನರ ಸಹಕಾರ, ಬೇರೆ ಬೇರೆ ಸಹಕಾರದ ಕುರಿತಂತೆ ಮಾತನಾಡೋದಕ್ಕೆ ಪ್ರಾಸ್ತಾವಿಕವಾಗಿ ನಮ್ಮ ಸಮಿತಿಯ ಅಧ್ಯಕ್ಷರು ಮಂಚಯ್ಯನವರು ಮಾತನಾಡ್ತಾರೆ. ಈಗ ಅದ್ರ ಜೊತೆಗೆ ನಮ್ಮ ಮದ್ದೂರಿನ ಮಾಜಿ ಶಾಸಕರಂಥ ಡಿ ಸಿ ತಮ್ಮಣ್ಣ ಅವರು, ಮಧು ಮಾದೇಗೌಡ, ನಾಗೇಮಣಿ ನಾಗೇಗೌಡರು, ವಿಜಯಾನಂದ್ ಅವರು, ಅಂಬ್ರಿ ಅಭಿಷೇಕ್ ಅಂಬರೀಶ್ ಅಂತವರು ಹಲವಾರು ನಾಯಕರುಗಳು ಬರ್ತಿದ್ದಾರೆ. ಹಾಗಾಗಿ ತಾವು ಕೂಡ ಮಾಧ್ಯಮದ ಮೂಲಕ ತಾವು ಕೂಡ ಎಲ್ಲರೂ ಪ್ರಚಾರವನ್ನು ಪ್ರಸಾರವನ್ನು ಮಾಡಿ ಅದ್ರ ಜೊತೆಗೆ ತಾವು ಕೂಡ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಕೇಳ್ಕೊತೀನಿ.
ಗೋಷ್ಠಿಯಲ್ಲಿ ರಾಮಮಂದಿರ ಸೇವಾ ಸಮಿತಿಯ ಅಧ್ಯಕ್ಷ H M Manchaiah, H M Yogesh, M C Balaraju ಇದ್ದರು.